ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ಈ ಸಂಚಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಸ್ವಿಯ ಅಕ್ಟೋಬರ್ ತಿಂಗಳ ಮಿಥುನ ರಾಶಿಯ ಭವಿಷ್ಯ ಯಾವ ರೀತಿ ಇರ್ತದಂತ ನಾವು ನೋಡೋಣ. ಈ ತಿಂಗಳ ಗ್ರಹಸ್ಥಿತಿಗಳನ್ನು ನಾವು ಅಧ್ಯಯನ ಮಾಡಬೇಕು. ಮೊದಲಿಗೆ ಈ ತಿ ಅಕ್ಟೋಬರ್ ಒಂದನೇ ತಾರೀಕು ನಾವು ಸೂರ್ಯೋದಯಕ್ಕೆ ಸಮಯ ಸೂರ್ಯೋದಯದ ಸಮಯದಲ್ಲಿ ಕುಂಡಲಿಯನ್ನು ಹಾಕಿದಾಗ ಈ ರೀತಿಯ ಗ್ರಹಸ್ಥಿತಿಗಳು ಇರ್ತತೆ. ಮತ್ತು ಅಕ್ಟೋಬರ್ ತಿಂಗಳಲ್ಲಿ ನಡೆಯುವಂತಹ ಮೇಜರ್ ಪ್ಲಾನೆಟರಿ ಟ್ರಾನ್ಸಿಸ್ಟು ಯಾವ್ಯಾವು ಅಂತಂದರೆ, ಅಕ್ಟೋಬರ್ ಹದಿನೈದಕ್ಕೆ ಸೂರ್ಯ ತನ್ನ ನೀಚ ರಾಶಿಯಾದಂತಹ ತುಲಾವನ್ನು ಪ್ರವೇಶಿಸ್ತಾನೆ. ಬುಧನು ಅಕ್ಟೋಬರ್ ಒಂಬತ್ತಕ್ಕೆ ತುಲಾರಾಶಿ ಪ್ರವೇಶಿಸಿ ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ ವೃಶ್ಚಿಕವನ್ನು ಪ್ರವೇಶಿಸ್ತಾನೆ. ಕುಜನು ತನ್ನ ನೀಚ ರಾಶಿ ಕಟಕಕ್ಕೆ ಅಕ್ಟೋಬರ್ ಹದಿನೇಳರಂದು ಪ್ರವೇಶ ಮಾಡ್ತಾನೆ. ಅಕ್ಟೋಬರ್ ಹತ್ತಕ್ಕೆ ಗುರು ವೃಷಭದಲ್ಲಿ ವಕ್ರಗತನಾಗ್ತಾನೆ. ಶುಕ್ರನು ಅಕ್ಟೋಬರ್ ಹನ್ನೆರಡಕ್ಕೆ ವೃಶ್ಚಿಕವನ್ನು ಪ್ರವೇಶಿಸ್ತಾನೆ. ಶನಿ ಶನಿ ಕುಂಭದಲ್ಲಿ ಅಂದರೆ ತನ್ನ ಮೂಲ ತ್ರಿಕೋಣದಲ್ಲಿ ವಕ್ರಗತನಾಗುತ್ತಾನೆ. ರಾಹು ಮೀನದಲ್ಲಿ, ಕೇತು ಕನ್ಯಾದಲ್ಲಿ ಇರ್ತಾರೆ. ಮತ್ತು ಅಕ್ಟೋಬರ್ ಒಂದನೇ ತಾರೀಕು ಇರ್ತಕ್ಕಂಥ ಗ್ರಹಸ್ಥಿತಿ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಆಗ್ತಕ್ಕಂಥ ಮೇಜರ್ ಪ್ಲಾನೆಟರಿ ಟ್ರಾನ್ಸಿಸ್ಟ್ನ ನಾವು ಕನ್ಸಿಡರ್ ಮಾಡಿ ಅಕ್ಟೋಬರ್ ತಿಂಗಳ ಮಿಥುನ ರಾಶಿಯ ಭವಿಷ್ಯ ಈ ರೀತಿ ಇರ್ತತೆ ಅಂತ ಹೇಳ್ಬೋದು. ಲಗ್ನದಲ್ಲೇ ಕುಜ ಇರೋದ್ರಿಂದ, ಅಂದರೆ ರಾಶಿ ಇದನ್ನು ಬರೀ ಮಿಥುನ ರಾಶಿ ಮಾತ್ರ ಅಲ್ಲ, ಮಿಥುನ ಲಗ್ನದವರಿಗೂ ಒಂದು ಫಾರ್ಟಿ ಪರ್ಸೆಂಟ್ ಅನ್ವಯಿಸುತ್ತೆ. ಲಗ್ನದಲ್ಲಿ ಕುಜ ಇರುವ ಕಾರಣ ರ ದೇಹದಲ್ಲಿ ರಕ್ತದೊತ್ತಡಗಳು ಹೆಚ್ಚಾಗೋ ಚಾನ್ಸ್ ಇರ್ತತೆ. ಆದ ಕಾರಣ ಏನೇ ಆದರೂ ವರಿ ವರಿ ಮಾಡ್ಕೋಬಾರ್ದು, ಅಂದರೆ ಟೆನ್ಷನ್ನ ಮಾಡ್ಕೋಬಾರ್ದು. ಮತ್ತು ಈ ರಾಶಿಯ ದುಶ್ಚಟಗಳು ಯಾರ್ಯಾರಿಗಿರ್ತದೆ, ಈ ರಾಶಿಯವರಿಗೆ ಕೆಲವೊಂದು ದುಶ್ಚಟಗಳು ಇರ್ತತಲ್ಲ, ಆ ದುಶ್ ಆ ದುಶ್ಚಟಗಳಿಂದ ಇಲ್ಲಿ ಕುಜ ಇರುವ ಕಾರಣ ಸ್ವಲ್ಪ ಪ್ಯಾರಾಲಿಸಿಸ್ ಆಗೋ ಚಾನ್ಸಸ್ಸು ಇರ್ತತೆ. ಆದ ಕಾರಣ ಸ್ವಲ್ಪ ಮಿಥುನ ರಾಶಿಯವರು ತ ದುಶ್ಚಟಗಳಿಂದ ದೂರ ಇರಬೇಕು. ಯಾಕಂದರೆ ಅದು ಕೆಟ್ಟದ್ದು ಕೆಟ್ಟದೇ ವೀಕ್ಷಕರೇ. ದುಶ್ಚಟಗಳಿಂದ ಆದಷ್ಟು ದೂರ ಇದ್ದರೆ ಒಳ್ಳೆಯದು. ಮತ್ತು ಮೂರನೇ ಮನೆಯಲ್ಲಿ ಚಂದ್ರ ಇರುವ ಕಾರಣ ಚಂದ್ರನ ಚಂದ್ರ ಏನು ಮಾಡ್ತ ಏನು ಮಾಡ್ತಾನೆ ಅಂದರೆ ಪ್ರವಾಸನ ಸೂಚಿಸ್ತಾನೆ. ಮೂರನೇ ಮನೆ ಅದು ಸಮೇತ ಹೌಸ್ ಆಫ್ ಟ್ರಾವೆಲಿಂಗನ್ನು ಸೂಚಿಸುತ್ತೆ. ಸೊ ಮೂರನೇ ಮನೆಯಲ್ಲಿ ಚಂದ್ರ ಇರುವ ಕಾರಣ ಚಿಕ್ಕ ಪುಟ್ಟ ಪ್ರವಾಸ ಭಾಗ್ಯ ಲಭಿಸುತ್ತೆ. ನಾಲ್ಕನೇ ಮನೆ ನಾಲ್ಕನೇ ಮನೆಗೆ ನಾವು ಮಾತೃಸ್ಥಾನ ಅಂತ ಕರಿತೀವಿ. ಮತ್ತು ನಾಲ್ಕನೇ ಮನೆ ನಾವು ಸುಖಸ್ಥಾನ ಅಂತ ಕರಿತೀವಿ. ನಾಲ್ಕನೇ ಮನೆಯಲ್ಲಿ ಕೇತು ಇರೋದ್ರಿಂದ ತಾಯಿಯ ಯೋಗಕ್ಷೇಮಕ್ಕೆ ಒಳ್ಳೆಯದಲ್ಲ. ಮತ್ತು ಪಂಚಮದಲ್ಲಿ ಅಂದರೆ ಐದನೇ ಮನೆಯಲ್ಲಿ ಸ್ವಕ್ಷೇತ್ರದಲ್ಲಿ ಶುಕ್ರ ಇರುವ ಕಾರಣ ಪೂರ್ವ ಪುಣ್ಯದ ಬಲದಿಂದ ಐದನೇ ಮನೆಗೆ ನಾವು ಪೂರ್ವ ಪುಣ್ಯ ಸ್ಥಾನ ಅಂತ ಕರಿತೀವಿ. ಪೂರ್ವ ಪುಣ್ಯ ಸ್ಥಾನಾಧಿಪತಿ ಶುಕ್ರ ಪೂರ್ವ ಪುಣ್ಯದಲ್ಲೇ ಇರುವುದರಿಂದ ಮಿಥುನ ರಾಶಿಯವರಿಗೆ ಹಿಂದೆ ಮಾಡಿರುವ ಪುಣ್ಯದ ಪ್ರಭಾವದಿಂದ ಈಗ ಅಂದರೆ ಅಕ್ಟೋಬರ್ ತಿಂಗಳಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡದೇ ಇರತಕ್ಕಂಥ ರೀತಿಯಲ್ಲಿ ಹೆಚ್ಚಿನ ಧನಾಗಮನದ ನಿರೀಕ್ಷೆ ಇರುತ್ತೆ ವೀಕ್ಷಕರೇ. ಮತ್ತು ಪೂರ್ವ ಪುಣ್ಯ ಸ್ಥಾನಾಧಿಪತಿ ಶುಕ್ರ ಅಲ್ಲೇ ಇರುವ ಕಾರಣ ಮತ್ತು ಇದನ್ನು ನಾವು ಪುತ್ರ ಸ್ಥಾನ ಅಂತ ಕರಿತೀವಿ, ಮಕ್ಕಳ ಸ್ಥಾನ ಅಂತ ಕರಿತೀವಿ. ಮಿಥುನ ರಾಶಿಯ ಅಥವಾ ಮಿಥುನ ಲಗ್ನದವರ ಮಕ್ಕಳಿಗೆ ಇದು ಬಹಳ ಒಳ್ಳೆಯದು. ಅಂದರೆ ಅವರು ಎಜುಕೇಷನ್ನಲ್ಲಿ ಬಹಳ ಉನ್ನತಿಗೆ ಹೋಗುವಂತಹ ಚಾನ್ಸು ಇರ್ತತೆ ವೀಕ್ಷಕರೇ. ಮತ್ತು ಒಂಬತ್ತನೇ ಮನೆಯಲ್ಲಿ ಒಂಬ ಬಂದರೆ ಒಂಬತ್ತನೇ ಮನೆಯನ್ನು ನಾವು ಭಾಗ್ಯಸ್ಥಾನ ಅಂತ ಕರಿತೀವಿ. ಭಾಗ್ಯಸ್ಥಾನಾಧಿಪತಿ ಶನಿ ತನ್ನ ಸ್ವಕ್ಷೇತ್ರದಲ್ಲಿ ತನ್ನ ಮೂಲ ತ್ರಿಕೋಣ ಕುಂಭದಲ್ಲೇ ಇರುವ ಕಾರಣ ಸಂಭಾವಿತರಿಗೆ ವಿದೇಶ ಪ್ರವಾಸದ ಭಾಗ್ಯ ದೊರಕುತ್ತೆ. ಅಂದರೆ ಈ ಫಾರಿನ್ನಲ್ಲಿ ಕೆಲಸಕ್ಕೆ ಟ್ರೈ ಮಾಡ್ತಿರ್ತೀರಲ್ಲ, ಅವರಿಗೆ ಫಾರಿನ್ನಲ್ಲಿ ಕೆಲಸ ಸಿಗ್ಬೋದು ಮತ್ತು ವಿದೇಶಕ್ಕೆ ಹೋಗ್ಬೋದು. ಒಂಬತ್ತನೇ ಮನೆಗೆ ನಾವು ತಂದೆ ಸ್ಥಾನ ಅಂತ ಕರಿತೀವಿ. ಸೊ ಮಿಥುನ ರಾಶಿಯ ಅಥವಾ ಮಿಥು ಮಿಥುನ ಲಗ್ನದ ತಂದೆಯವರಿಗೆ ತ ಅವರಿಗೆ ಭಾರ ಬಹಳ ಒಳ್ಳೆಯದು ವೀಕ್ಷಕರೇ. ಮತ್ತು ಇನ್ನೊಂದು, ನಾವು ಹತ್ತನೇ ಒಂಬತ್ತನೇ ಮನೆ ನಾವು ಧರ್ಮಸ್ಥಾನ ಅಂತ ಕರಿತೀವಿ. ಶನಿನೂ ಸ್ವಲ್ಪ ಅವನು ಧರ್ಮಕಾರಕನೂ ಆಗ್ತಾನೆ ಮತ್ತು ಅವನು ಕರ್ಮಕಾರಕನೂ ಆಗ್ತಾನೆ. ಸೊ ಮಿಥುನ ರಾಶಿಯವರು ಅಕ್ಟೋಬರ್ ತಿಂಗಳಲ್ಲಿ ಹೆಚ್ಚಿನ ದಾನ ಧರ್ಮ ಮಾಡ್ತಕ್ಕಂತಹ ಅವಕಾಶಗಳು ಅವರಿಗೆ ಸೃಷ್ಟಿಯಾಗ್ತತೆ ವೀಕ್ಷಕರೇ. ಮತ್ತು ಈಗ ಹತ್ತನೇ ಮನೆ ಹತ್ತನೇ ಮನೆಯಲ್ಲಿ ರಾಹು ಇರೋದ್ರಿಂದ ಹತ್ತನೇ ಮನೆಗೆ ನಾವು ಕರ್ಮಸ್ಥಾನ ಅಂತ ಕರಿತೀವಿ. ಒಂದು ಈ ಜನ್ಮದ ಕರ್ಮಗಳು ಅಂದರೆ ನಾವು ಮಾಡ್ತಕ್ಕಂಥ ಕೆಲಸಗಳು ಮತ್ತು ಹೋದ ಜನ್ಮದಲ್ಲಿ ನಾವೇನೇನು ಕರ್ಮ ಮಾಡಿದ್ದೀವೋ ಅದು. ಹತ್ತನೇ ಮನೆಯಲ್ಲಿ ರಾಹು ಇರೋದ್ರಿಂದ ಈ ಕೆಲಸದ ಸ್ಥಳಗಳಲ್ಲಿ ಸಹೋದ್ಯೋಗಿಗಳ ಜೊತೆ ವಿತಂಡವಾದಗಳಿಗೆ ಇಳಿಬಾರ್ದು. ಸ್ವಲ್ಪ ತಾಳ್ಮೆ ವಹಿಸಿದ್ರೆ ಅದು ಅಲ್ಲೇ ಜಾರ್ಕೊಂಡು ಹೋಗ್ಬಿಡ್ತತೆ ವೀಕ್ಷಕರೇ. ಮತ್ತು ನಾವು ಹನ್ನೆರಡನೇ ಮನೆಯಲ್ಲಿ ಶಯನ ಸ್ಥಾನ ಅಂತ ಕರಿತೀವಿ ಮತ್ತು ಮೋಕ್ಷ ಸ್ಥಾನ ಅಂತ ಕರಿತೀವಿ. ಹನ್ನೆರಡನೇ ಮನೆಯಲ್ಲಿ ಗುರು ಇರುವ ಕಾರಣ ನಿಮಗೆ ತೀರ್ಥಕ್ಷೇತ್ರ ದರ್ಶನ ಆಗ್ತತೆ ವೀಕ್ಷಕರೇ. ಮತ್ತು ದೈವಿಕ ಸ್ವಪ್ನಗಳು ರಾತ್ರಿ ಮಲಗಿದ್ದಾಗ ಆಗ್ ಆಗ್ತತೆ ವೀಕ್ಷಕರೇ. ಇದು ಮಿಥುನ ರಾಶಿಯ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯ ಭವಿಷ್ಯ. ಸೊ ಈಗ ಪರಿಹಾರ ನೋಡೋಣ. ಪರಿಹಾರಕ್ಕೆ ಬಂದುಬಿಟ್ಟು ನಾವು ಯಾವುದೇ ಒಂದು ಪರಿಹಾರನ ಸಜೆಸ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ಐದನೇ ಮನೆನ ನೋಡಬೇಕು ವೀಕ್ಷಕರೇ. ಇಲ್ಲಿ ಮಿಥುನ ರಾಶಿ ಮತ್ತು ಮಿಥುನ ಲಗ್ನಕ್ಕೆ ಐದನೇ ಮನೆಯಲ್ಲಿ ಶುಕ್ರ ಇರುವ ಕಾರಣ ಈ ನವರಾತ್ರಿಯ ಸಮಯದಲ್ಲಿ ಅಮ್ಮನವರ ಆರಾಧನೆ ಮಾಡಿದ್ರೆ ಭಾಳ ಒಳ್ಳೆಯದು. ಈ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಅಥವಾ ಈ ತಿಂಗಳು ಪೂರ್ತಿ ಲಲಿತಾ ಸಹಸ್ರನಾಮನ ಬೆಳಗ್ಗೆ ಸ್ನಾನ ಮಾಡಿ ಪಠಿಸಿದ್ರೆ ಬಹಳ ಒಳ್ಳೆಯದು ವೀಕ್ಷಕರೇ. ಇದಾಗಲಿಲ್ಲ ಅಂತಂತಂದರೆ ಲಲಿತಾ ತ್ರಿಶತಿ ನಾಮಾವಳಿ ಅಂತ ಬರ್ತತೆ, ಬಹಳ ಸಿಂಪಲ್ ಆಗಿರ್ತಕ್ಕಂಥದ್ದು, ಅದನ್ನು ಪಾರಾಯಣ ಮಾಡ್ಬೋದು. ಕೆಲವೊಬ್ಬರಿಗೆ ನಾಲ್ಗೆ ತಿರುಗಲ್ಲ, ಅವ್ರೇನು ಮಾಡಬೇಕು ಅಂತ ನೀವು ಕೇಳಿ ಕೇಳ್ತೀರ. ಅದಕ್ಕೆ ಒಂದು ಸಿಂಪಲ್ ಆಗಿರೋ ಮಂತ್ರ ಐತೆ, ಬಹಳ ಎಫೆಕ್ಟಿವ್ ಆಗಿ ಇರ್ತಕ್ಕಂಥದ್ದು. ಅದು ಯಾವುದು ಅಂತಂದರೆ ಓಂ ಶ್ರೀ ಮಹಾದುರ್ಗಾಯೇ ನಮಃ, ಓಂ ಶ್ರೀ ಮಹಾದುರ್ಗಾಯೇ ನಮಃ, ಓಂ ಶ್ರೀ ಮಹಾದುರ್ಗಾಯೇ ನಮಃ. ಈ ಮಂತ್ರನ ನವರಾತ್ರಿಯ ಸಮಯದಲ್ಲಿ ಬೆಳಿಗ್ಗೆ ಸ್ನಾನ ಆದಮೇಲೆ ಜಪಿಸಿದ್ರೆ ತಕ್ಕ ಮಟ್ಟಿಗೆ ರಕ್ಷಣೆ ಸಿಗ್ತತೆ. ಮತ್ತು ನೀವು ಎಕ್ಸ್ಪೆಕ್ಟ್ ಮಾಡಲ್ದು ಏನಾದರೂ ಬಹಳ ಒಳ್ಳೆಯದು ನೀವು ಕಂಡ್ಕೋಬೋದು ವೀಕ್ಷಕರೇ. ಇಷ್ಟು ಹೇಳ್ತಾ ಈ ಒಂದು ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಎಂದಿನಂತೆ ದೇವರು ಒಳ್ಳೇದು ಮಾಡಲಿ. ಮತ್ತು ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು. ಕೃಷ್ಣಂ ವಂದೇ ಜಗದ್ಗುರುಂ, ಕೃಷ್ಣಂ ವಂದೇ ಜಗದ್ಗುರುಂ, ಕೃಷ್ಣಂ ವಂದೇ ಜಗದ್ಗುರುಂ.